ಕೈ ಮುಗಿದು ಎಲ್ಲರೂ ದೀಪ ಕೈ ಮುಗಿದು ಪೂಜೆ.
Arakshaka Vani News YouTube channel. ಅಭಿನಂದನಾ ಕಾರ್ಯಕ್ರಮ ಎಚ್.ಡಿ. ತಮ್ಮಯ್ಯನವರು, ಚಿಕ್ಕಮಗಳೂರು ಶಾಸಕರು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಮಾಡಿಮನೆ ಸತೀಶ್ ಅಣ್ಣನವರಿಂದ ಪ್ರಾಸ್ತಾವಿಕ ನುಡಿಯನ್ನ ನುಡಿಬೇಕಾಗಿ ಕೇಳ್ಕೊಳ್ತೀವಿ.
ನನ್ನ ಗೆಳೆಯ ಬಿಳಕಲಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಿ ಅವರೇ, ಇದೀಗ ತಾನೇ ಪ್ರಾಸ್ತಾವಿಕವಾಗಿ ಮಾತನಾಡ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಸ್ನೇಹಿತರು ಆಗಿರ್ತಕ್ಕಂಥ ಮಾಡಿಮನೆ ಸತೀಶ್ ರವರೇ, ಗ್ರಾಮ ಪಂಚಾಯತ್ ಸದಸ್ಯರಾದ ತಿಮ್ಮೇಗೌಡರವರೇ, ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ Bharatesh ರವರೇ, ಮಾಮೂರ
Arakshakavani News YouTube channel. Arakshakavani News YouTube channel.
ಹಿರಿಯರು ಆಗಿರ್ತಕ್ಕಂಥ ಕುನ್ನಿ ಮೊಯ್ದೀನ್ ಸಾಹೇಬ್ರೆ, ಜವರೇಗೌಡರವರೇ, ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಪುಟ್ಟ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮತ್ತೆ ಗ್ರಾಮದ ಹಿರಿಯ ಎಲ್ಲ ನಾಯಕರೇ, ಪ್ರಮುಖರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನೆಚ್ಚಿನ ಪುಟಾಣಿಗಳೇ, ಊರಿನ ಸಹೋದರ ಸಹೋದರಿಯರೇ, ಅದಕ್ಕಿಂತ ಹೆಚ್ಚಾಗಿ ಈ ಕಾರ್ಯಕ್ರಮವನ್ನ ಬಹಳ ಪ್ರೀತಿಯಿಂದ ನಮ್ಮನ್ನ ಕರೆದು ಈ ಕಾರ್ಯಕ್ರಮ ಆಯೋಜಿಸ್ತಕ್ಕಂಥ ಹರೀಶ್ ರವರೇ, ನಾಗೇಶ್ ರವರೇ, ಹನೀಫ್ ಅವರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರೇ, ಪತ್ರಿಕಾ ಸ್ನೇಹಿತರು, ತುಂಬಾ ದಿವಸದಿಂದ ಹೇಳ್ತಾನೆ ಇದ್ರು ನಮಗೆ. ನಾನು ಅವ್ರಿಗೆ ಹೇಳ್ಬಿಟ್ಟಿದ್ದೆ, ಸಕ್ರಪಟ್ಟಣ ಬ್ಲಾಕ್ ಅಲ್ಲಿ ಸಕ್ರಪಟ್ಟಣ ಒಂದ್ ಬಿಟ್ಟು ಇನ್ನೆಲ್ಲ ಬಂದಿದ್ವಿ. ಅದಕ್ಕೆ ಸಕ್ರಪಟ್ಟಣದಲ್ಲಿ ಯಾವತ್ತು ಜನಸಂಪರ್ಕ ಸಭೆ ಮಾಡ್ತೀವಿ ಅವತ್ತು ನಿಮ್ಮ ಊರಿಗೆ ಬರ್ತೀವಿ. ಅದೇ ರೀತಿ ಇವತ್ತು ಸಕ್ರಪಟ್ಟಣದಲ್ಲಿ ಜನಸಂಪರ್ಕ ಸಭೆ ನಡೆಸಿದೀವಿ, ಬಂದಿದ್ದೀವಿ. ಇಲ್ಲಿನ ಜನಕ್ಕೆ ನಿಜವಾಗ್ಲೂ ನಾನು ಒಂದು ರೀತಿ ಧನ್ಯವಾದನೇ ಹೇಳ್ಬೇಕು. ಪಾದಮನೆ ಗ್ರಾಮಕ್ಕೆ ನಾನೇನು ಇವತ್ತು ಹೊಸಬ ಅಲ್ಲ, ಬಂದಿದ್ದೆ ಹಿಂದೆ. ಆಗ ನಾನು ಬೇರೆ ಪಕ್ಷದಲ್ಲಿದ್ದೆ, ಮತ್ತೆ ಆಗ ಬಂದಾಗ ನನಗೆ ಈ ಭಾಗದಲ್ಲಿ ಯಾವುದೇ ಜವಾಬ್ದಾರಿ ಇರಲಿಲ್ಲ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಈ ಭಾಗಕ್ಕೆ ಪ್ರವಾಸದಲ್ಲಿ ಬಂದಿದ್ದೆ. ಇಲ್ಲಿ ಹರೀಶ್ ಅವ್ರ ಮನೆಗೂ ನಾನು ಬಹಳ ಈ ಹಿಂದೆನೆ ಬಂದಿದ್ದೆ. ಆದ್ರೆ ನಿಮ್ಮನ್ನೆಲ್ಲ ನೇರವಾಗಿ ಮಾತನಾಡ್ಸ್ಲಿಕ್ಕೆ ಆಗಿರ್ಲಿಲ್ಲ. ಈ ಒಂದು ಸುಸಂದರ್ಭದಲ್ಲಿ ನನಗೆ ಈ ಕ್ಷೇತ್ರ ಶಾಸಕನಾಗಲಿಕ್ಕೆ ಅನುವು ಮಾಡಿಕೊಟ್ಟಂತ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು ಮತ್ತೆ ಏನಿಲ್ಲಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಗ್ರಾಮಸ್ಥರಿಗೆ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಮೊದಲು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಇನ್ನು ಸಮಸ್ಯೆಗಳ ಬಗ್ಗೆ ಹೇಳಿದ್ರಿ, ನಾನು ಅದನ್ನೇ ಗೋಪಿಗೂ ಮತ್ತೆ ಬರುವಾಗ ಸತೀಶ್ ಅವ್ರಿಗೂ ಹೇಳ್ತಾ ಬಂದೆ. ರಸ್ತೆ ಚರಂಡಿ ಯಾವ್ದನ್ನಾರು ಬೇಕಾದ್ರೆ ಹೇಳಿದ್ರೆ ಮಾಡ್ಬೋದು, ಆದ್ರೆ ಇಲ್ಲಿರ್ತಕ್ಕಂಥ ಸಮಸ್ಯೆ ಗೊತ್ತು. ಬಹುಶಃ ನೀವು ತುಂಬಾ ಜನ ನೋಡಿದಿರಿ, ಬೆಳಗಾಮಲ್ಲಿ ನಡೆದ ಅಧಿವೇಶನದಲ್ಲಿ ಏನು ಈ ಅಮೃತ್ಮಹಲ್ ಕಾವಲು ಮತ್ತೆ ಅಯ್ಯನಕೆರೆ ಮೀಸಲಾರಣ್ಯದಲ್ಲಿ ಭಾಗದಲ್ಲಿ ಇರ್ತಕ್ಕಂಥ ಪಾದಮನೆ ಇರ್ಬೋದು, ಹಲಸ್ಮನೆ ಇರ್ಬೋದು, ನಮ್ಮ ಕುಮಾರಗಿರಿ ಈ ಭಾಗದ ಹಳ್ಳಿಗಳ ಹೆಸರನ್ನ ಪ್ರಸ್ತಾಪ ಮಾಡಿ ಈ ಸರ್ವೆ ನಂಬರ್ 1ರನ್ನೂ ಸಹ ಪ್ರಸ್ತಾಪವನ್ನ ಮಾಡಿದ್ದೆ. ಇದಕ್ಕೆ ಏನಾರ ಮಾಡಿ ಒಂದು ಬೀಜ ಹಾಕಿ ಇದಕ್ಕೆ ಏನಾರ ಮಾಡಿ ಇದೊಂದು ಸಮಸ್ಯೆ ಬಗೆಹರಿಸ್ಬೇಕಲ್ಲ ಅಂತ. ಆದ್ರೆ ಇದೊಂದು ತುಂಬಾ ಕಷ್ಟಕರವಾದ ಸಮಸ್ಯೆ. ಕಾರಣ, ಕಂದಾಯ ಭೂಮಿ ಆದ್ರೆ ಏನ್ ಬೇಕಾದ್ರೂ ಹೋರಾಟ ಮಾಡ್ಬೋದಿತ್ತು. ಇದು ಅಯ್ಯನಕೆರೆ ಮೀಸಲಾರಣ್ಯ ಮತ್ತೆ ಅಮೃತ್ ಮಹಲ್ ಕಾವಲಿ ಸೇರಿಸ್ಬಿಟ್ಟಿದ್ದಾರೆ. ಈ ಬಹುಶಃ ಈ ನಾನು ಅದನ್ನೇ ಅಧ್ಯಕ್ಷರಿಗೂ ಕೇಳ್ತಾ ಇದ್ದೆ, ಇಲ್ಲಿರೋ ಮನೆಗಳಿಗೆ ಖಾತೆ ಮಾಡಿದ್ರು ಈ ಖಾತೆ ಆಗ್ತಾ ಇಲ್ಲ ಅನ್ನೋ ಒಂದು ಸಮಸ್ಯೆ. ನಾವು ಈಗ ಒಂದಷ್ಟು ಸತೀಶ್ ಅವ್ರು ಹೇಳ್ದಂಗೆ ಅಧಿಕಾರಿಗಳಿಗೆ ಒತ್ತಡ ಹಾಕಿದೀವಿ, ಎಷ್ಟು ಮಟ್ಟಿಗೆ ಇದನ್ನ ಸೇರ್ಸ್ಯಾರೆ ಅಂತ ನಾನು ಒಂಚೂರು ನಾಳೆ ಚೆಕ್ ಮಾಡ್ಬೇಕು, ಹರೀಶ್ ನೆನ್ಪು ಮಾಡ್ಬೇಕು. ಈ ಕಂದಾಯ ಗ್ರಾಮಗಳಿಗೆ.
ತಮ್ಮಣ್ಣವರೇ, ನನ್ನ ಸ್ನೇಹಿತ ಸತೀಶ್ ಅವರೇ, ಎಲ್ಲ ಗಣ್ಯರೇ, ಆಮೇಲೆ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರೇ, ನಮ್ಮ ಅಕ್ಕ ತಂಗಿಯರೇ, ಇವತ್ತು ಈ ನಮ್ಮ ದೇವರಾಜ್ ಮಾತಾಡ್ತಾ ಹೇಳ್ತಾ ಇದ್ರು ಗ್ರಾಮದ ಸಮಸ್ಯೆ. ಈಗ ಜಮೀನುಗಳ ಬಗ್ಗೆ ಮಾತಾಡೋದನ್ನೆಲ್ಲ ತಮ್ಮಣ್ಣವರು ಮತ್ತೆ ಎಲ್ಲರೂ ಮಾತಾಡಿದ್ದಾರೆ. ಅದನ್ನ ನನ್ನ ಹಂತದಲ್ಲಿ ಏನು ಸರಿಪಡಿಸಕ್ ಆಗಲ್ಲ ಅಂತ. ಆಮೇಲೆ ನಾವೇನಾಯ್ತು, ನಾನು ಹಿಂದೆ 2005ರಲ್ಲಿ ಸದಸ್ಯನಾಗಿ, ಬೆಳೆಗಳ ಸದಸ್ಯನಾಗಿದ್ದೆ. ನಮ್ ನಾಗೇಶನ್ ಗೊತ್ತು. ನಾವೇನಾಯ್ತು, ಇವರಿಗೆ ಈ ಸೊತ್ತು ಅದು ಏನು ಇಲ್ಲ ಅಂತ ಹೇಳಿದಾಗ ನಾನು ಈ ಭಾಗದ ಸದಸ್ಯನೇ ಅಲ್ಲ, ಆದ್ರೂ ಕೂಡ ನಮ್ಮ ಸೆಕ್ರೆಟರಿ ಬಿಲ್ ಕಲೆಕ್ಟರ್ ಕರ್ಕೊಂಡ್ಬಂದು ಈ ಪಾದಮನೆ ಮತ್ತೆ ಎರಡಕ್ಕಿ ಬಯಲು ಎರಡು ಮತ್ತೆ ಕರೆಕಲ್ಲಟ್ಟಿಗೂ ಸಹ ಎಷ್ಟು ಸಾಧ್ಯ ಆಗುತ್ತೆ ನಾನು ಒಂದು ವಾರ ಕಷ್ಟಪಟ್ಟು ಇಲ್ಲಿ ಬಂದು ಎಲ್ಲರೂ ಅಸೆಸ್ಮೆಂಟ್ ಅಲ್ಲಿ ಸೇರಿಸಿದ್ದೇನೆ. ಅದು ಈ ಸೊತ್ತು ಆಗಲ್ಲ. ಯಾಕೆಂದ್ರೆ ಈ ಸೊತ್ತು ಹಾಕ್ಬೇಕು ಅಂತಂದ್ರೆ ಅವ್ರ ಸ್ವಂತ ಪಹಣಿ ಒಳಗಿದ್ರು ಮಾತ್ರ ನಾವು 11B ಮಾಡ್ಕೊಡ್ಬೋದು. ಆದ್ರೆ ಒಂದು ಮಾತು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಏನಂದ್ರೆ ನೀವು ಧೈರ್ಯವಾಗಿ ನಮ್ಮ ತಮಿಳ್ನ ಮಾತಾಡ್ತಾ ಹೇಳ್ತಾ ಇರ್ತಾರೆ, ನಮ್ಗೆ 5 ಭಾಗ್ಯ ಕೊಟ್ರಿ, ನಿಮ್ಗೆ 5 ಭಾಗ್ಯ ಕೊಟ್ರು ಯಾರ ಮುಖದಲ್ಲೂ ಖುಷಿ ಇಲ್ಲ. ಯಾಕೆಂದ್ರೆ ನೀವು ಬದುಕು ಕಟ್ಕೊಂಡಿರೋರು, ಈ ಊರಲ್ಲಿ ಬದುಕಿ ಬಾಳ್ಬೇಕು ಅಂತ ಹೇಳಿ ಫಲವತ್ತ ಭೂಮಿ ಇದೆ, ಕೃಷಿ ನಂಬ್ಕೊಂಡು ಬಂದಿರೋ ಅಂತವ್ರು.
Arakshaka Vani News YouTube channel.
ನೀವ್ ಯಾರೋ ಧೈರ್ಯಗೆಡೋಲ್ಲ. ಮುಕ್ತರು ಅನ್ನೋ ಪದ ನಾನು ಒಪ್ಪಲ್ಲ. ಯಾಕೆ?
ಅವರು ಬಡವರ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಮುಂದಿನ ವಿಚಾರದಲ್ಲಿ ಬಂದು ಅವ್ರು ನಮ್ ಕಷ್ಟ ಕೈ ಹಿಡಿತಾರೆ ಅಂತ ನಾನು ಆಸೆ ಪಡ್ತೀನಿ. ಮತ್ತೆ ಇಲ್ಲಿ ಗ್ರಾಮ ಠಾಣೆ ಇಲ್ಲ, ಎಲ್ಲ ಬಗಾರು ಕೊಂಬು. ಮತ್ತೆ ಇಲ್ಲಿ ಪಾಪ ಮನೆಗೆ ಏನೋ ಲೋನ್ ತಗೋಬೇಕು ಅಂದ್ರು, ಮನೆ ಕಟ್ಬೇಕು ಅಂದ್ರು ಕಷ್ಟ ಪಡ್ಬೇಕು. ಆಶ್ರಯ ಮನೆ ಎಲ್ಲ ಇದಾವೆ, ಎಲ್ಲ ಮನೆ ಕೊಟ್ಟಿದ್ದಾರೆ, ಕರೆಂಟ್ ಕೊಟ್ಟಿದ್ದಾರೆ. ಬಟ್ ಅವ್ರಿಗೊಂದು ಈ ಸೊತ್ತು ಇದು ಬೇಕಂದ್ರೆ ಕಷ್ಟ ಇದೆ. ಅದಕ್ಕೆ ನಾನು ಅವತ್ತು ಹೇಳ್ದೆ ಹುಡುಗರಿಗೆಲ್ಲ ಕರೆದೆ, ಹರೀಶ್ ಅವರು ಮತ್ತೆ ರಾಮು ಇವರೆಲ್ಲ ಇದ್ರು ತುಂಬಾ ಜನ. ಅಮ್ಜದಣ್ಣ ಎಲ್ಲ ಕರ್ದೆ ಅವ್ರ ಮನೆಗೆ ಹೇಳಿ, ಇಲ್ಲ ನಾನು ಈ ಸತಿ ನಮ್ ಶಾಸಕರು ಇರ್ತಾರೆ, ನಮ್ ಸರ್ಕಾರ ಇರುತ್ತೆ, ನಾವ್ ಮಾಡ್ಕೊಡ್ತೀವಿ, ಏನಾರ ಒಂದ್ ಮಾಡೋಣ ಅಂತೇಳಿ ಎಲ್ಲಾರು ಒಂದು ಬಲ ಕೊಡ್ತಿದ್ದಾರೆ ನಮ್ಗೆ. ಮತ್ತೆ ನಮ್ಮ ಈ ಬೂತಲ್ಲಿ ಕಾಂಗ್ರೆಸ್ ಲೀಡ್ ಕೊಟ್ಟಿದ್ದಾರೆ. ನಾನು ಇನ್ನೊಂದ್ಸತಿ ಎಲ್ಲ ನಮ್ಮ ಮತ ಬಾಂಧವರು ಮತ್ತೆ ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರಿಗೆ ನಮಸ್ಕರಿಸ್ತಾ ನಮ್ಮ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Arakshakavani YouTube channel. Kisan ಜಿಲ್ಲಾಧ್ಯಕ್ಷ ಆದಂಥ ಭರತೇಶ್ ಅವರಿಗೆ ಪಾದಮನೆ ಗ್ರಾಮಸ್ಥರ ಪರವಾಗಿ ಅಭಿನಂದನೆ. ಕಿಸಾನ್ ರೈತ
ಸನ್ಮಾನವನ್ನ ಮಾಡ್ತಾ ಇರ್ತಕ್ಕಂತಹ ಶ್ರೀಯುತ ಶಿವಣ್ಣ ಹಾಗೂ ಸನ್ಮಾನವನ್ನ ಸ್ವೀಕರಿಸ್ತಾ ಇರ್ತಕ್ಕಂತಹ ಶ್ರೀಯುತ ಭರತ್ ಸರ್ ಅವರಿಗೆ ಧನ್ಯವಾದಗಳು.
ಅಧ್ಯಕ್ಷ, ಚಿಕ್ಕಮಗಳೂರು ಜಿಲ್ಲೆ.
ಹಾಗೆಯೇ ಇನ್ನೋರ್ವ ಮುಖಂಡರಾಗಿರ್ತಕ್ಕಂತಹ ಗ್ರಾಮದ ಹಿರಿಯರು ಆಗಿರ್ತಕ್ಕಂತಹ ಕುನ್ನಿ ಮೊೈನುದ್ದೀನ್ ಅವರಿಗೆ ಅನೀಸ್ ರವರು ಈ
Arakshakavani News YouTube channel. ಇವ್ರ ಹೆಸರೇನು?
ಕುನ್ನಿ ಮೈದೀನ್.
ಪುನ್ನಿ ಪುನ್ನಿ ಮೈದಿನವರಿಗೆ ಪಾದಮನೆ ಕಡೆಯಿಂದ ಸನ್ಮಾನ ಗ್ರಾಮಸ್ಥರ ಪರವಾಗಿ.
ಕುನ್ನಿ ಮೈದೀನ್.
ಹಾಗೇನೆ ಈ ಕಾರ್ಯಕ್ರಮದ ಕರೆಸಿದಂತಹ ಗೋಪಿಕೃಷ್ಣ ಸರ್ ಅವರಿಗೆ ಧನ್ಯವಾದಗಳು.
ದೇವರಾಜ ಅಣ್ಣವರಿಗೆ ಸನ್ಮಾನ ಮಾಡ್ತಾರೆ ಪಾದಮನೆ ಗ್ರಾಮಸ್ಥರ ಪರವಾಗಿ.
ಹಾಗೆ ನಮ್ಮ ತಿಮ್ಮೇಗೌಡರು
Arakshakavani News YouTube channel. ಹಂಗೆ ನಿಂತ್ಕೊಳ್ಳಿ ಒಂದು ಸೆಕೆಂಡ್.
ಮನೆ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು ಇವರಿಗೆ ಶ್ರೀಯುತ ಅನೀಸ್ ರವರು ಸನ್ಮಾನವನ್ನು ನೆರವೇರಿಸಿಕೊಡ್ಬೇಕು ಅಂತ ಈ ಮೂಲಕ.
Arakshakavani News YouTube channel. ಶಾಸಕರಿಗೆ ಈ ದಿನ ಬಂದಿದ್ದಾರೆ ಎಲೆಕ್ಷನ್ ಆಗಿ ತುಂಬಾ ದಿನದ ಮೇಲೆ, ನಿಮಗೆ ಏನಾರ ಬೇಸರ ಇದೆಯಾ ಇಲ್ಲ ಖುಷಿ ಇದೆಯೋ?
ನಮಗೆ ಯಾವುದೇ ಬೇಸರ ಇಲ್ಲ. ಕಾರಣ ಅಂತ ಹೇಳಿದ್ರೆ ಅವರಿಗೆ ಸಿಕ್ಕಾಪಟ್ಟೆ ಕಡೆ ಅವ್ರಿಗೆ ಸನ್ಮಾನ ಇತ್ತು ಮತ್ತು ಅಧಿವೇಶನ ಇತ್ತು, ಇದೆಲ್ಲ ಹಾಗಾಗಿ ಬರಲಿಲ್ಲ ಸಮಯಕ್ಕೆ. ಅವರು ಮತ್ತೊಂದು ಮಾತು ಹೇಳಿದ್ರು, ಸಕ್ಕರೆಪಟ್ಟಣ ಯಾವಾಗ ನಾನು ಜನಸಂಪರ್ಕ ಸಭೆ ಇಟ್ಕೊಳ್ತೀನಿ ಆವತ್ತು ನಿಮ್ಮ ಗ್ರಾಮಕ್ಕೆ ಬರ್ತೀನಿ ಅಂತ ಹೇಳಿ.
ಓಕೆ ಓಕೆ.
ನಾವು ಅವರಿಗೆ ಕಾಲಾವಕಾಶ ಕೊಟ್ಟಿದ್ವಿ, ಯಾವಾಗ ನೀವು ಇಟ್ಕೊಂಡ್ರೆ ಅವಾಗ ಬನ್ನಿ ಅಂತ ಹೇಳಿ. ಹಂಗೆ ಇವತ್ತು ಕರೆದು ತುಂಬಾ ಖುಷಿಯಾಗಿದೆ, ತುಂಬಾ ಖುಷಿಯಾಗಿದೆ.
ಈಗ ನೀವು ಶಾಸಕರು ಬಂದಿರೋದು ನಿಮಗೆ ಏನ್ ಅನ್ನಿಸ್ತಾ ಇದೆ? ಓಕೆ.
ಈ ಭಾಗದ ಜನಗಳಿಗೆಲ್ಲ ತುಂಬಾ ಖುಷಿಯಾಗಿದೆ.
ಈ ಅನುದಾನದ ಬಗ್ಗೆ ಎಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ.
ಮತ್ತೆ ಜನಗಳ ಜೊತೆ ಸ್ಪಂದಿಸ್ತಾರ ಅವರು, ಹಾಗಾಗಿ ಎಲ್ಲರಿಗೂ ಒಂದು ವಿಶ್ವಾಸ ಇದೆ.
ಓಕೆ.
ನಮ್ಮ ಕೆಲಸಗಳು ಒಂದು ಮಟ್ಟಿಗೆ ಆಗುವಂಥದ್ದು ನಮಗೆ ವಿಶ್ವಾಸ ಇದೆ.
ಮತ್ತೆ ಮಾಜಿ MLAಗೂ ಹಾಲಿ MLAಗೂ ಏನ್ ವ್ಯತ್ಯಾಸ ಕಾಣಿಸ್ತಾ ಇದೆ ನಿಮಗೆ?
ಮಾಜಿ MLA ಹಾಲಿ MLA ಬಗ್ಗೆ ನಾವು ಅದು ವಿಶ್ಲೇಷಣೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಈಗ ಸಿಕ್ಕಿರೋದು ಒಂದು ಉತ್ತಮ ಶಾಸಕರನ್ನ ಈ ಭಾಗಕ್ಕೆ ಸಿಕ್ಕಿದೆ. ಜನಗಳ ಜೊತೆ ಬೆರೀತಾರೆ, ಜನಗಳಿಗೆ ಅವರು ಸ್ಪಂದಿಸ್ತಾರೆ, ಕೆಲಸ ಆಗುತ್ತೆ ಅನ್ನೋ ವಿಶ್ವಾಸ ಈ ಜನಗಳಿಗಿದೆ.
ಮತ್ತೆ ಇದು ಅನ್ನಭಾಗ್ಯ ಯೋಜನೆ, ಗೃಹಲಕ್ಷ್ಮಿ ಭಾಗ್ಯ ಯೋಜನೆ, ಇದ್ರ ಬಗ್ಗೆ ಎಲ್ಲ ನಿಮ್ಮೂರಿಗೆ ತಲುಪ್ತಾ ಇದೆಯಾ?
ಎಲ್ಲರಿಗೂ ತಲುಪಿದೆ, ಎಲ್ಲರಿಗೂ ತಲುಪಿದೆ.
ಹಾ.
ಯಾವ್ದಾದ್ರು ತಲುಪಿಲ್ಲ ಅಂದ್ರೆ ಅದೇನು ಟೆಕ್ನಿಕಲ್ ಪ್ರಾಬ್ಲಮ್ ಏನಾದ್ರು ಇರ್ಬೋದೇ ಹೊರತು ಎಲ್ಲರ ಜನಗಳಿಗೂ ಅದು ತಲುಪಿದೆ.
ಮತ್ತೆ ಶಾಸಕರ ಕಡೆಯದಾಗಿ ಏನ್ ಹೇಳ್ತಾ ಇದ್ದೀರಾ ನಿಮ್ಮ ಊರಿನ ಪರವಾಗಿ?
ಶಾಸಕರಿಗೆ ಊರಿನ ಪರವಾಗಿ ಶಾಸಕರು ಇನ್ನೂ ಉತ್ತಮ ಕೆಲಸ ಮಾಡಲಿ, ಮುಂದಕ್ಕೂ ಸಹ ಅವ್ರಿಗೆ ಅವಕಾಶ ಇದೆ.
ಇಷ್ಟೊಂದೆಲ್ಲ
ಇವರು ಇದೇ ರೀತಿ ಹೋದ್ರೆ ಜನಗಳು ಅವ್ರ ಜೊತೆಲಿ ಇರ್ತಾರೆ ಅನ್ನೋ ನಂಬಿಕೆ ಇದೆ.
ನಮ್ಮ ಚಾನಲ್ಗೆ ಏನ್ ಹೇಳ್ತೀರಾ? Arakshakavani YouTube channel.
YouTube channel ನಿಮ್ದು ಪರವಾಗಿಲ್ಲ, ಒಳ್ಳೆ ಸಬ್ಸ್ಕ್ರೈಬ್ ಇದೆ, ಚಾನಲ್ ಚೆನ್ನಾಗಿದೆ. ನಾವೆಲ್ಲ ಸಬ್ಸ್ಕ್ರೈಬರ್ ಅದಕ್ಕೆ ನೋಡ್ತಾ ಇರ್ತೀವಿ, ಒಳ್ಳೆ ಚಾನಲ್ ಅದು.
Okay, thank you.
News YouTube channel ಪಾದಮನೆ ಗ್ರಾಮಕ್ಕೆ ಬಂದಿದ್ದೀವಿ. ಅಭಿನಂದನಾ ಕಾರ್ಯಕ್ರಮ. ತಮ್ಮಯ್ಯ ಅವರು ಶಾಸಕರು ಮಾನ್ಯ ಅವರು ಪಾದಮನೆಗೆ ಬಂದಿದ್ದಾರೆ. ಇಲ್ಲಿರೋಂಥ ಮಹಿಳೆ ಸಂಘದಿಂದ ಒಂದೆರಡು ಮಾತಾಡ್ಸಕ್ಕೆ ಇಷ್ಟಪಡ್ತೀನಿ. ಅಮ್ಮ, ನಿಮಗೆ ಈಗ ಇಲ್ಲಿ ತನಕ ಈಗ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಎಲ್ಲ ಬರ್ತಾ ಇದೆಯಾ?
ಹಲೋ, ನಮಗೆ ಎಲ್ಲ ಬರ್ತಾ ಇದೆ.
ಹಾ ಹಾ
ವರ್ಷಕ್ಕೆ ತಿಂಗಳ 2,500 ಬರ್ತಾ ಇದೆ, ಏಜೆಂಟ್ ಬರ್ತಾ ಇದೆ, ಮೋದಿದ್ ಬರ್ತಾ ಇದೆ.
ಹಾ
ನಮಗೆ ತುಂಬಾ ಅನುಕೂಲ ಆಗಿದೆ ಸರ್.
ಬಸ್ಸಲ್ಲೆಲ್ಲ ಓಡಾಡಿದ್ದೀರಾ?
ಹಲೋ, ಯಾರು ಹಾಗೆ ಹೋಗ್ಬಾರ್ದು ಗ್ರಾಮಸ್ಥರು, ದಯವಿಟ್ಟು ಊಟವನ್ನು ಮಾಡ್ಕೊಂಡು ಹೋಗ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ.
ಬಸ್ಸಲ್ಲೆಲ್ಲ ಓಡಾಡಿದ್ದೀರಾ? ಯಾವ ಕ್ಷೇತ್ರಕ್ಕೆಲ್ಲ ಹೋಗಿ ಬಂದಿದ್ದೀರಾ?
ಊಟ ತುಂಬಾ ಇದೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗಿ.
ದೇವರಸಳ್ಳಿ, ಸರಬಣ್ಣ, ಚಿಕ್ಕಮಗಳೂರು, ಗಂಗಾವತಿಗೆ ಹೋಗೋಣ ಅಂತ ಮಾಡಿದ್ವಿ.
ಹಾ, ಓಕೆ. ಅಮ್ಮ, ನೀವೇನ್ ಹೇಳ್ತೀರಾ? ನಿಮಗೆ ಬಂದಿದೆಯಾ ಗೃಹಲಕ್ಷ್ಮಿ ಯೋಜನೆದೆಲ್ಲ ಬಂದಿದೆಯಾ? ಅನ್ನಭಾಗ್ಯ ಯೋಜನೆ ಬರ್ತಾ ಇದೆಯಾ? ಮತ್ತೆ ನಿಮಗೆ ಅಮ್ಮ? ಹಾ ಹಾ ನಿಮಗೆ ಬಂದಿಲ್ಲ. ಅದನ್ನ ಹೆಚ್ಚಿನ ಅಧಿಕಾರಿಗಳ ಜೊತೆ ಮಾತಾಡಿ, ನೀವು MLA ಜೊತೆ ಮಾತಾಡಿ, ನೀವು ಎಲ್ಲ ಅದು ಸಿಗುತ್ತೆ. ಓಕೆ ಓಕೆ, ಆಯ್ತು.